ನಗರದಲ್ಲಿ ಸಮೃದ್ಧಿ ಹಾಲಿಡೇಸ್ ಪ್ಯಾಕೇಜ್ ಟೂರ್ಸ್ ಸಂಸ್ಥೆ ಪ್ರಾರಂಭ. ಸುದ್ದಿಯ ವಿವರ: ನಗರದಲ್ಲಿ ರೋಟರಿ ಸುಧಾಕರ್ ಮಾಲೀಕತ್ವದಲ್ಲಿ ಸಮೃದ್ಧಿ ಹಾಲಿಡೇಸ್ ಪ್ಯಾಕೇಜ್ ಟೂರ್ಸ್ ಎಂಬ ಸಂಸ್ಥೆ ನಗರದ ಕಾಳಮ್ಮ ಗುಡಿ ಮುಂಭಾಗದಲ್ಲಿರುವ ಶತಶೃಂಗ ಕಾಂಪ್ಲೆಕ್ಸ್ನ ಮಹಡಿಯಲ್ಲಿ ಪ್ರಾರಂಭವಾಗಿದೆ. ಸಮೃದ್ಧಿ ಹಾಲಿಡೇಸ್ ಪ್ಯಾಕೇಜ್ ಟೂರ್ಸ್ ಸಂಸ್ಥೆಯ ನೂತನ ಮಳಿಗೆಯನ್ನು ತಾಲೂಕಿನ ನಾಗಲಾಪುರ ವೀರಧರ್ಮ ಸಂಸ್ಥಾನ ಮಠದ ಸ್ವಾಮೀಜಿಗಳಾದ ಶ್ರೀ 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 ತೇಜಸ್ಲಿಂಗ ಶಿವಾಚಾರ್ಯ ಸ್ವಾಮೀಜಿಗಳು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಸ್ಥೆ ಮಾಲೀಕ ಎಸ್. ಸುಧಾಕರ್, ನಮ್ಮ ಸಂಸ್ಥೆ ಎಲ್ಲಾ ತರಹದ ಟೂರ್ ಅಂದರೆ ಪ್ರವಾಸಗಳನ್ನು ಆಯೋಜಿಸಲಾಗಿದ್ದು, ಗ್ರಾಹಕರಿಗೆ ಉತ್ತಮ ಸೇವೆ ನೀಡುವುದರೊಂದಿಗೆ ಪ್ರೇಕ್ಷಣೀಯ ಸ್ಥಳಗಳನ್ನು ಹಾಗೂ ಧಾರ್ಮಿಕ ಜಾಗಗಳನ್ನು ತೋರಿಸುವ ವ್ಯವಸ್ಥೆಯೊಂದಿಗೆ ಉತ್ತಮ ಅಡಿಗೆಯವರೊಂದಿಗೆ ರುಚಿಕರವಾದ ಊಟ ಹಾಗೂ ಆಧುನಿಕ ಎಸಿ ಬಸ್ಗಳ ಮತ್ತು ವಿಮಾನದ ಮೂಲಕ ಕರೆದೊಯ್ಯುವ ವ್ಯವಸ್ಥೆ ಒಳಗೊಂಡಿದೆ ಎಂದು ತಿಳಿಸಿದರು. ಕಳೆದ ಹದಿನೆಂಟು ವರ್ಷಗಳಿಂದ ನಮ್ಮ ಸಂಸ್ಥೆ ಉತ್ತಮ ಟೂರ್ ಪ್ರವಾಸಗಳನ್ನು ಮಾಡುತ್ತಾ ಬಂದಿದ್ದು, ಇದುವರೆಗೆ ಸುಮಾರು ಮೂವತ್ತು ಸಾವಿರಕ್ಕೂ ಹೆಚ್ಚು ಗ್ರಾಹಕರಿಗೆ ಉತ್ತಮ ಸೇವೆ ನೀಡಲಾಗಿದೆ. ಅಲ್ಲದೆ ಗ್ರಾಹಕರ ಕೈಗೆ ಎಟುಕುವ ಕಡಿಮೆ ದರಗಳಲ್ಲಿ ಟೂರ್ ಪ್ಯಾಕೇಜ್ಗಳನ್ನು ನಮ್ಮ ಸಂಸ್ಥೆ ಅಳವಡಿಸಿದ್ದು, ಪ್ರತಿದಿನ ತಿರುಪತಿಗೆ ಹಾಗೂ ಪ್ರತಿ ವಾರ ಶಿರಡಿಗೆ ಪ್ರವಾಸ ಇರುತ್ತದೆ. ದೇಶದ ಹಾಗೂ ಹೊರದೇಶದ ಟೂರ್ಗಳನ್ನು ಸಹ ಏರ್ಪಡಿಸಲಾಗುತ್ತದೆ ಎಂದು ವಿವರಿಸಿದರು. ಈ ಸಂದರ್ಭದಲ್ಲಿ ನೂತನ ಸಂಸದರಾಗಿ ಆಯ್ಕೆಯಾಗಿರುವ ಮಲ್ಲೇಶ್ ಬಾಬು, ಎಂಎಲ್ಸಿ ಗೋವಿಂದರಾಜು, ಜೆಡಿಎಸ್ ಜಿಲ್ಲಾಧ್ಯಕ್ಷರಾದ ವೆಂಕಟಶಿವಾರೆಡ್ಡಿ, ಜೆಡಿಎಸ್ ಮುಖಂಡ ಸಿಎಂಆರ್ ಶ್ರೀನಾಥ್, ವಕ್ಕಲೇರಿ ರಾಮು, ಜೆಡಿಎಸ್ ಜಿಲ್ಲಾ ಕಾರ್ಯಾಧ್ಯಕ್ಷ ಬಣಕನಹಳ್ಳಿ ನಟರಾಜ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ, ಬಿಜೆಪಿ ಮುಖಂಡ ಬೆಗ್ಲಿ ಸೂರ್ಯಪ್ರಕಾಶ್ ಸೇರಿದಂತೆ ಹಲವಾರು ಗಣ್ಯರು, ಸ್ನೇಹಿತರು, ಹಿತೈಷಿಗಳು ಹಾಗೂ ಬಂಧು ಬಳಗದವರು ಆಗಮಿಸಿ ಶುಭ ಕೋರಿದರು.
ಸಮೃದ್ಧಿ ಸುಧಾಕರ್ ಅವರಿಗೆ ಇವತ್ತು ದಿವಸ ಅಭಿನಂದನೆ ಸಲ್ಲಿಸಬೇಕಾಗ್ತದೆ. ಕಾರಣ, ಅವರ ಒಂದು ನಿರಂತರ ಒಂದು ಸೇವೆಯಲ್ಲಿ ಇವತ್ತು ದಿವಸ ಕೋಲಾರ ಅನೇಕ ಸಾವಿರಾರು ಜನ ಇವತ್ತು ದಿವಸ ವಿದೇಶಗಳಿಗೆ ಭೇಟಿ ಕೊಟ್ಟು ಅಲ್ಲಿನ ಒಂದು ಪ್ರವಾಸ ಇಲ್ಲ ಪ್ರವಾಸನ ಕೈಗೊಂಡು ಒಂದು ಅತ್ಯುತ್ತಮವಾದ ಒಂದು ಸೇವೆ ಅವರಿಂದ ಪಡೆದಿದ್ದಾರೆ. ಅದೇ ರೀತಿಯಲ್ಲಿ ಇವರು ನೀಡಿದ್ದಾರೆ ಕೂಡ. ಮುಂದುವರೆದು ಇವತ್ತಿನ ಒಂದು ಕಾಲಘಟ್ಟಕ್ಕೆ ಇವತ್ತಿನ ದಿವಸ ಇವತ್ತಿನ ಒಂದು ಏನೋ ಒಂದು ಟೂರ್ಸ್ ಅಂಡ್ ಟ್ರಾವೆಲ್ಸ್ ಒಂದು ಅಭಿವೃದ್ಧಿ ಹೊಂದಿರೋ ನಿಟ್ಟಿನಲ್ಲಿ ಅದನ್ನ ಒಂದು ಹೆಸರನ್ನ ಸ್ವಲ್ಪ ಮಟ್ಟಿಗೆ ಬದಲಾಯಿಸಿ ಸಮೃದ್ಧಿ ಪ್ಯಾಕೇಜ್ ಟೂರ್ಸ್ ಅಂತೇಳಿ, ಹಾಲಿಡೇಸ್ ಪ್ಯಾಕೇಜ್ ಅಂತೇಳಿ ಅತ್ಯುತ್ತಮ ಒಂದು ನಾಮಾಂಕಿತದಲ್ಲಿ ಏನು ಇವತ್ತು ದಿವಸ ಉದ್ಘಾಟನೆ ಆಗ್ತಾ ಇದೆ. ಈ ಉದ್ಘಾಟನಾ ಸಮಾರಂಭಕ್ಕೆ ನಮ್ಮ ಜಿಲ್ಲೆಯ ಗುರುಗಳು, ಧರ್ಮಗುರುಗಳು ಆದಂಥ ನಾಗಲಾಪುರ ಮಠದ ಶ್ರೀ ಶ್ರೀ ತೇಜಸ್ವಿಂಗ ಸ್ವಾಮೀಜಿಗಳು ಬಂದು ಆಶೀರ್ವಾದ ಮಾಡಿದ್ದಾರೆ. ಹಾಗೆ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಈ ಭಾಗದ ಲೋಕಸಭಾ ಸದಸ್ಯರಾದಂಥ ಮಲ್ಲೇಶ್ ಬಾಬು ಅವರು, ಹಾಗೆ ಇಲ್ಲಿನ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ನಾರಾಯಣ್ ಅವರು ಹಾಜರಿಯಾಗಿ ಇವತ್ತಿನ ದಿವಸ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ವಿಶೇಷವಾಗಿ ಏನು ನಮ್ಮ ಮಾಜಿ ಒಕ್ಕಲಿಗ ಸಂಘದ ನಿರ್ದೇಶಕರು ಆದಂಥ ವಕ್ಕಲೇರಿ ರಾಮಣ್ಣವರು, ವಕ್ಕಲೇರಿ ಭಾಗದ ವಕ್ಕಲೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಆನಂದಣ್ಣವರು ಹಾಜರಾಗಿ ಇವತ್ತಿನ ದಿವಸ ಎಲ್ಲರೂ ಕೂಡ ಹಾಜರಾಗಿದ್ದಾರೆ. ತುಂಬ ಸಂತೋಷ ಆಗ್ತಾ ಇದೆ. ಇವರ ಒಂದು ಸೇವೆ ಏನು ಕೋಲಾರ ಜಿಲ್ಲೆಗಿದೆ, ಮುಂದುವರೆದು ನಾವು ಬೆಂಗಳೂರು ಗ್ರಾಮಾಂತರ ಹಾಗೆ ಬೆಂಗಳೂರಿನ ಒಂದು ಪ್ರವಾಸೋದ್ಯಮ ಇಲಾಖೆ, ಪ್ರವಾಸೋದ್ಯಮ ಒಂದು ಸಂಸ್ಥೆಗಳ ಪೈಪೋಟಿ ಕೊಡೋ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಅವರು ಒಂದು ಯಶಸ್ಸು ಸಾಧಿಸಬೇಕು, ಇನ್ನಷ್ಟು ಸೇವೆ ಸಿಗಬೇಕು. ಆ ನಿಟ್ಟಿನಲ್ಲಿ ಕೋಲಾರ ಕೋಲಾರ ಮಾತೆ ಇವತ್ತು ದಿವಸ ಅವರಿಗೆ ಆಶೀರ್ವಾದ ನೀಡಿ ಕೋಲಾರ ಜನತೆಯ ಪ್ರೀತಿ ವಿಶ್ವಾಸ ಗಳಿಸಿ ಇನ್ನಷ್ಟು ಸೇವೆ ಸಿಗುವಂಥದ್ದಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಮತ್ತೊಮ್ಮೆ ಅವರಿಗೆ ಈ ಒಂದು ಸಂಸ್ಥೆಯಲ್ಲಿ ಮತ್ತು ಈ ಸಮೃದ್ಧಿ ಹಾಲಿಡೇಸ್ ಪ್ಯಾಕೇಜ್ ಟೂರ್ಗೆ ನಾನು ಅಭಿನಂದನೆಗಳು ಮತ್ತು ಧನ್ಯವಾದಗಳು ತಿಳಿಸ್ತೇನೆ. ನಮಸ್ಕಾರ.
ಪ್ಯಾಕೇಜ್ ಕರ್ನಾಟಕ ರಾಜ್ಯದ ಆಲ್ ಓವರ್
ಕರ್ನಾಟಕ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಇರ್ತಕ್ಕಂಥ ಏನು ನಮ್ಮ ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ದೇಶಗಳು ಕೂಡ ಅವರು ಒಂದು ಪ್ಯಾಕೇಜ್ ಟೂರ್ ಅಂತಾಗಲಿ ಅಥವಾ ಏನು ವ್ಯಾವಹಾರಿಕ ಒಂದು ಪ್ರಯಾಣಗಳಾಗಲಿ ಎಲ್ಲ ರೀತಿಯಲ್ಲಿ ಸೇವೆ ಮಾಡ್ತಾರೆ.
ರಾಷ್ಟ್ರ ಮಟ್ಟ
ಅವರು ಪಾಸ್ಪೋರ್ಟಿಂದ ಹಿಡಿದು ವಿದೇಶಗಳಲ್ಲಿರ್ತಕ್ಕಂಥ ಒಂದು ಪ್ರವಾಸಿ ತಾಣಗಳ ಜೊತೆಗೆ ಧಾರ್ಮಿಕ ಕೇಂದ್ರಗಳನ್ನು ಭೇಟಿ ನೀಡಿ ಎಲ್ಲವೂ ಹಜ್ ಯಾತ್ರೆ ಕೂಡ ಇದರಲ್ಲಿ ಭಾಗ ಸೇರ್ತದೆ.
ಹಜ್ ಯಾತ್ರೆಗಳು
ಹಜ್ ಯಾತ್ರೆ ಕೂಡ ವಿಶೇಷವಾದ ಪ್ಯಾಕೇಜ್ ಟೂರ್ ಮಾಡ್ತಾರೆ. ಅದು ರಿಯಾಯಿತಿ ದರದಲ್ಲಿ. ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ, ಇಲ್ಲಿ ಗ್ರಾಮೀಣ ಭಾಗದಲ್ಲಿ ಸ್ವಲ್ಪ ಬಡ ಕುಟುಂಬಗಳು ಇರ್ತಕ್ಕಂಥ ಒಂದು ಜಾಗ. ಹಾಗಾಗಿ ಅವರಿಗೆ ತಕ್ಕನಟ್ಟಿಗೆ ಬೇರೆ ಒಂದು ಬೆಂಗಳೂರು ಸಿಟಿಗೆ ಪೈಪೋಟಿ ಕೊಡೋ ರೀತಿಯಲ್ಲಿ ಕಡಿಮೆ ದರದಲ್ಲಿ ಅತ್ಯುತ್ತಮವಾದ ಗುಣಮಟ್ಟದ ಸೇವೆ ಕೊಡ್ತಕ್ಕಂಥ ಸಂಸ್ಥೆ ಅದು ಸಮೃದ್ಧಿ ಟೂರ್ಸ್ ಅಂಡ್ ಪ್ಯಾಕೇಜ್ ಟೂರ್ಸು. ಹಾಗಾಗಿ ಅವರು ಹೆಮ್ಮೆಯಿಂದ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ಇದು ಹದಿನೆಂಟು ವರ್ಷ ಈ ಪ್ರಯಾಣ ಸುಲಭ ಅಲ್ಲ. ಏನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅನೇಕ ಎಡರು ತೊಡರು, ಅನೇಕ ಸಮಸ್ಯೆಗಳು ಬರ್ತವೆ. ಅದನ್ನು ಮೆಟ್ಟಿ ಮೀರಿ ನಿಂತು ಇವತ್ತು ಸಾಧನೆ ಮಾಡಿ ಇನ್ನಷ್ಟು ಇವತ್ತು ಸಹ ಹೊಸ ಕಚೇರಿ, ನೂತನ ಕಚೇರಿ ಪ್ರಾರಂಭ ಆಗಿದೆ. ಇನ್ನಷ್ಟು ಕಚೇರಿಗಳು ತಾಲೂಕು ವೈಸ್ ಪ್ರಾರಂಭ ಆಗಬೇಕು. ದೊಡ್ಡ ಮಟ್ಟದಲ್ಲಿ ಅವರ ಒಂದು ಸೇವೆ ನಮ್ಮ ಜಿಲ್ಲೆ ಮತ್ತು ಜಿಲ್ಲೆಯ ಹೊರದೇ ನೆರೆ ಜಿಲ್ಲೆಗೂ ಕೂಡ ಸಿಗುವಂಥದ್ದಾಗಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮತ್ತೆ ನಾವು ಶುಭ ಕೋರ್ತೇನೆ. ನಮಸ್ಕಾರ.
ಫ್ರಾಂಚೈಸಿ ಏನಾದ್ರು ಕೊಡೋ ಥರ
ಇದೆ ಇದೆ ಮುಂದುವರೆದ ಇನ್ನೂ ಅದ್ರ ಬಗ್ಗೆ ಇನ್ನ ಚರ್ಚೆಗಳು ನಡೀತಾ ಇದ್ದಾವೆ ಚರ್ಚೆಗಳು ನಡೀತಾವೆ.
ಇದು ಜಿಲ್ಲೆ ತಾಲೂಕು ಅಂತ.
ಅದ್ರ ಮುಂದೆ ಯಾರು ಸಮಾನ ಮನಸ್ಕರು ಆ ಥರದ ಸೇವೆ ನಡೆಯುವಂಥ ಸೇವೆ ನೀಡುವಂಥವ್ರಿದ್ರೆ ಅವರು ಕೂಡ ಒಂದು ಫ್ರಾಂಚೈಸೀಸ್ ಕೊಟ್ಟು ಮುಂದುವರಿಸುವಂಥ ಒಂದು ಯೋಜನೆ ಕೂಡ ಅವ್ರದ್ದಾಗಿದೆ. ಅದನ್ನು ಮುಂದಿನಗಳಲ್ಲಿ ಅವರು ಕಾರ್ಯಗತ ಮಾಡ್ತಾರೆ ಅಂತ ಕೂಡ ನಮಗೆ ನಂಬಿಕೆ ಇದೆ.
Thank you sir.
ಏನು ಈ ದಿನ ಕೋಲಾರದ ಕಾಳಮ್ಮ ದೇವಾಲಯದ ಮುಂಭಾಗ ಸಮೃದ್ಧಿ ಹಾಲಿಡೇಸ್ ಪ್ಯಾಕೇಜ್ ಟೂರ್ಸ್ ಪ್ರಾರಂಭಗೊಂಡಿದೆ. ಕಳೆದ ಹದಿನೆಂಟು ವರ್ಷಗಳಿಂದ ನಾನು ಇದೇ ಪ್ರವಾಸೋದ್ಯಮದಲ್ಲಿ ಕೆಲಸ ಮಾಡ್ತಾ ಸುಮಾರು ಒಂದು ಇಪ್ಪತ್ತೈದು ಸಾವಿರ ಜನಕ್ಕಿಂತ ಹೆಚ್ಚು ಜನಗಳನ್ನು ನಮ್ಮ ಟ್ರಾವೆಲ್ಸ್ ವತಿಯಿಂದ ನಾವು ಪ್ರವಾಸನ ಕರ್ಕೊಂಡೋಗಿ ಭಾಳ ಸಂತೋಷದಿಂದ ನಮ್ಮ ಜೊತೆಯಲ್ಲಿ ಪ್ರವಾಸಿಗರು ಬಂದು ಹೋಗ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಾವು ಪ್ರಾರಂಭ ಮಾಡಬೇಕಾದ್ರೆ ಏನು ಕಡು ಬಡವರು, ಗ್ರಾಮೀಣ ಮಹಿಳೆಯರು ಮತ್ತು ಎಲ್ಲರೂ ಕೂಡ ಕಡಿಮೆ ದರದಲ್ಲಿ, ಕೈ ಎಟುಕುವ ದರದಲ್ಲಿ ಅವ್ರನ್ನ ಪ್ಯಾಕೇಜಲ್ಲಿ ಕರ್ಕೊಂಡೋಗಿ ಒಳ್ಳೆಯದಾದಂಥ ಒಂದು ಸೌಕರ್ಯವನ್ನು ಕೊಟ್ಟು ಅವರಿಗೆ ಯಾವುದೇ ಕೂಡ ಕಿಂಚಿತ್ತು ಕೂಡ ನೋವು ತರದಂತೆ ನಾವು ಕೆಲಸ ಮಾಡಬೇಕನ್ನೋ ಉದ್ದೇಶದಿಂದ ಪ್ರಾರಂಭ ಮಾಡಿ ಎಲ್ಲರೂ ಒಂದು ಆಶೀರ್ವಾದದಿಂದ ಸುಮಾರು ಹದಿನೆಂಟು ವರ್ಷದ ಕಾಲ ನಾನು.